ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಅಡಗಿರುವಂತಹ ಎಷ್ಟೋ ವಿಚಾರಗಳು ನಮ್ಮ ಆರೋಗ್ಯಕ್ಕೆ ಅಷ್ಟೇ ಮಹತ್ವದ ಕೊಡುಗೆಯನ್ನ ನೀಡ್ತವೆ. ಸುಮ್ಮನೆ ಹೇಳ್ತಾರಾ ಇಂಡಿಯನ್ ಟ್ರೆಡಿಷನ್ ಅಂಡ್ ಕಲ್ಚರ್ ಅಷ್ಟು ಪ್ರಾಮುಖ್ಯತೆಯನ್ನ ಪಡ್ಕೊಂಡಿದೆ ಗೊತ್ತಾ? ಅದರಲ್ಲಿ ಒಂದಿಷ್ಟು ವಿಚಾರಗಳನ್ನ ನಿಮ್ ಜೊತೆ ಇವತ್ತು ಹಂಚ್ಕೋತೀನಿ. ಅಂದಾಗೆ ನೀವು ಕೈಯಲ್ಲಿ ಜಾಸ್ತಿ ತಿಂತೀರಾ, ಸ್ಪೂನಲ್ಲಿ ಜಾಸ್ತಿ ತಿಂತೀರಾ? ನಮ್ಮ ಹಿರಿಯರು ತಮ್ಮ ಕೈಗಳಲ್ಲೇ ತಿಂತಾ ಇದ್ರು. ಅಂಡ್ ಇತ್ತೀಚಿನ ದಿನಗಳಲ್ಲಿ ಸ್ಪೂನ್ ಅನ್ನುವಂಥ ಪ್ರಾಕ್ಟೀಸ್ ಶುರುವಾಗಿದೆ. ಹೋಟೆಲ್ ಅಂಡ್ ರೆಸ್ಟೋರೆಂಟ್ಸ್ ಗಳಿಗೆಲ್ಲ ನಾವು ಹೋದಾಗ ಸಾಮಾನ್ಯವಾಗಿ ಸ್ಪೂನ್ಗಳನ್ನ ಬಳಸ್ತೀವಿ ಅಲ್ವಾ? ಆದ್ರೆ ನಮ್ಮ ಕೈಗಳನ್ನ ಯೂಸ್ ಮಾಡೋದು ಯಾವಾಗ್ಲೂ ಒಳ್ಳೇದು ಅಂತ ಯಾಕೆ ಅಂತ ಕೇಳಿ. ನಮ್ಮ ಕೈಯಲ್ಲಿ ಒಂದಿಷ್ಟು ಗುಡ್ ಬ್ಯಾಕ್ಟೀರಿಯಾಗಳು ಇರ್ತವಂತೆ. ಅಂಡ್ ಆ ಗುಡ್ ಬ್ಯಾಕ್ಟೀರಿಯಾಗಳು ನಮ್ಮ ದೇಹದ ಒಳಗಡೆ ಹೊಟ್ಟೆಯನ್ನ ತಲುಪಲೇಬೇಕು. ಅಲ್ಲಿರುವಂತಹ ಬ್ಯಾಡ್ ಬ್ಯಾಕ್ಟೀರಿಯಾಸ್ಗಳ ಜೊತೆಯಲ್ಲಿ ಫೈಟ್ ಮಾಡಬೇಕು, ಆಗ್ಲೇ ನಮ್ಮ ಡೈಜೆಷನ್ ಅನ್ನೋದು ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಅಂಡ್ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಕೈಗಳಲ್ಲಿ ನಾವು ತಿನ್ನೋದ್ರಿಂದ ಇದು ಓವರ್ ಈಟಿಂಗ್ ಆಗದೆ ಇರೋ ತರಹ ತಡೆಯುತ್ತೆ. ಅಂದ್ರೆ ಎಷ್ಟು ಬೇಕು ಅಷ್ಟೇ ತಿನ್ನೋ ಹಾಗೆ ಮಾಡುತ್ತೆ. ನಮ್ಮ ಕಂಟ್ರೋಲ್ ಅಲ್ಲಿ ಇರುತ್ತೆ ಪ್ರತಿಯೊಂದು ಕೂಡ. ಆ ಫುಡ್ ಜೊತೆಗೆ ಒಂದು ಕನೆಕ್ಷನ್ ಕ್ರಿಯೇಟ್ ಆಗುತ್ತೆ ನೋಡಿ, ಅದು ನಮ್ಮ ದೇಹಕ್ಕೂ ಕೂಡ ಫ್ರೆಂಡ್ಲಿ ಭಾವನೆಯನ್ನ ಮೂಡಿಸುತ್ತೆ ಅಂತ ಹೇಳ್ತಾರೆ. ಅಂಡ್ ಎಲ್ಲದಕ್ಕಿಂತ ಡೈಜೆಷನ್ಗೆ ಬೇಕಾದಂತಹ ಒಂದು ಗುಡ್ ಬ್ಯಾಕ್ಟೀರಿಯಾ ಒಳಗಡೆ ಪ್ರವೇಶ ಮಾಡಲೇಬೇಕು ಅಂತಂದ್ರೆ ನಾವು ನಮ್ಮ ಕೈಗಳನ್ನ ಬಳಸಬೇಕು. ಅಂಡ್ ನಮ್ಮ ಬಾಯಿಯ ಟೆಂಪರೇಚರ್ ಅನ್ನ ಕೂಡ ನಿಯಂತ್ರಿಸುವಂತ ಒಂದು ಕೆಲಸವನ್ನ ಮಾಡುತ್ತಂತೆ ನೋಡಿ. ಸೊ ಕೈ ಬೆರಳುಗಳಲ್ಲಿ ತಿಂದ್ರೆ ಇಷ್ಟೆಲ್ಲಾ ಬೆನಿಫಿಟ್ಸ್ ಇದೆ. ಸಾಮಾನ್ಯವಾಗಿ ಬೇರೆಯವರು ಏನ್ ಹೇಳ್ತಾರೆ ಅಥವಾ ನನ್ನನ್ನ ನೋಡಿದ್ರೆ ಟೇಬಲ್ ಮ್ಯಾನರ್ಸ್ ಎಲ್ಲ ಇಲ್ಲ ಇವನ್ಗೆ ಅಂತ ಅನ್ಕೋತಾರೇನೋ ಅಂತ ರೆಸ್ಟೋರೆಂಟ್ ಅಲ್ಲಿ ಎಷ್ಟೋ ಜನ ಸ್ಪೂನ್ ಅನ್ನ ಬಳಸ್ತಾರೆ. ಆಕ್ಚುಲಿ ಹೆಚ್ಚಿನವರಿಗೆ ಕಂಫರ್ಟೇಬಲ್ ಆಗಿರೋದಿಲ್ಲ, ಬೇರೆಯವ್ರಿಗೋಸ್ಕರನೇ ಈ ಪ್ರಾಕ್ಟೀಸ್ ಅನ್ನ ಶುರು ಮಾಡ್ತಾರೆ, ನನಗೇನು ಗೊತ್ತಿಲ್ಲ ಅಂತ ಅನ್ಕೋಬಾರ್ದು ಅಂತ. ಆದ್ರೆ ಒಂದ್ ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ನಮಗ್ ಹೇಗ್ ಬೇಕೋ ಹಾಗಿರೋದೇ ನಿಜವಾದಂತಹ ಜೀವನ. ಅಂಡ್ ಯಾವಾಗ್ಲೂ ನನಗೆ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಒಂದು ಲೈನ್ ನೆನಪಾಗೋದು. ಅವರಿಗೆ ತಮಾಷೆ ಮಾಡಿದ್ರಂತೆ, ಏನೋ ನೀನು ಸ್ಪೂನಲ್ಲಿ ತಿನ್ನೋದ್ ಬಿಟ್ಟು ಕೈಯಲ್ಲಿ ತಿಂತೀಯಲ್ಲ, ಕೈ ಬಾಯೊಳಗಡೆ ಹಾಕೋದು ಚೆನ್ನಾಗಿರುತ್ತಾ ಅಂತ. ಆಗ ಹೇಳಿದ್ರಂತೆ ಅವರು, ನನ್ನ ಕೈ ನನ್ನ ಬಾಯೊಳಗಡೆ ಮಾತ್ರ ಹೋಗುತ್ತೆ, ಆದ್ರೆ ಸ್ಪೂನ್ ಅನ್ನೋದು ತುಂಬಾ ಜನರ ಬಾಯೊಳಗಡೆ ಹೋಗಿ ಬರುತ್ತೆ ಅಂತ. ಸೊ ಸದ್ಯಕ್ಕೆ ಈಗ ನೀವು ಕೂಡ ಖಂಡಿತವಾಗಿ ನಿಮ್ಮ ಮನಸ್ಸಲ್ಲಿರುವಂತಹ ಮಾತುಗಳನ್ನ ಹಂಚ್ಕೋಬಹುದು. ನಮ್ಮ ಭಾರತದ ಸಾಂಪ್ರದಾಯಿಕ ವಿಚಾರಗಳಲ್ಲಿ ಯಾವುದು ಆರೋಗ್ಯಕ್ಕೆ ತುಂಬಾ ಹತ್ರ ಅಂತ ನೀವು ನೋಟಿಸ್ ಮಾಡಿದೀರಾ ಅಂತ. ಇನ್ನು ಉಪವಾಸ ಕೂಡ ಬಹಳ ಒಳ್ಳೇದು ಅಂತ ಹೇಳ್ತಾರೆ. ನಮ್ಮ ದೇಹಕ್ಕೆ ನಾವು ಕೊಡುವಂತಹ ಒಂದು ರೆಸ್ಟ್ ಅದು. ಸಾಂಪ್ರದಾಯಿಕವಾಗಿ ವಾರಕ್ಕೊಂದು ಉಪವಾಸ, ತಿಂಗಳಿಗೆ 2-3 ಹೀಗೆ ಬೇರೆ ಬೇರೆ ಉಪವಾಸಗಳೆಲ್ಲ ನಡೀತಾ ಇರುತ್ತೆ ನಮ್ಮಲ್ಲಿ ಅಲ್ವಾ? ಅಂಡ್ ಈ ಉಪವಾಸ ಮಾಡಿದಾಗ ನಮ್ಮ ದೇಹಕ್ಕೆ ಅದರ ಒಂದು ಎನರ್ಜಿಯನ್ನ ಇನ್ನಷ್ಟು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ, ಅಲ್ಲಿರುವಂತಹ ಕೊಬ್ಬುಗಳನ್ನ ಕರಗಿಸಿಕೊಳ್ಳೋದಕ್ಕೆ, ದೇಹವನ್ನ ಕ್ಲೀನ್ ಮಾಡೋದಕ್ಕೆ ನಾವು ಅವಕಾಶ ಕೊಟ್ಟ ಹಾಗೆ ಆಗುತ್ತೆ. ನಾವು ಈಗ ಏನಾದ್ರೂ ತಿಂತೀವಿ ಅಂತಂದ್ರೆ ಅದು ಜೀರ್ಣ ಆಗೋದಕ್ಕೆ ಒಂದಿಷ್ಟು ಗಂಟೆಗಳು ಬೇಕಾಗುತ್ತೆ ಅಂತ ಇಟ್ಕೊಳ್ಳಿ. ಆ ಗಂಟೆಗಳು ಮುಗಿಯೋದ್ರೊಳಗಡೆ ನಾವು ಬೇರೇನೋ ತಿಂದ್ರೆ ದೇಹ ಏನ್ ಮಾಡುತ್ತೆ, ಆ ಮೊದಲು ತಿಂದಂತಹ ಒಂದು ಆಹಾರವನ್ನ ಜೀರ್ಣ ಮಾಡಿಕೊಂಡು ಅದರಲ್ಲಿರುವಂತಹ ಒಂದು ನ್ಯೂಟ್ರಿಷನ್ ಎಲ್ಲ ತಗೊಂಡು ಬೇಡದೆ ಇರೋದನ್ನೆಲ್ಲ ಹೊರಗಡೆ ಹಾಕುವಂತ ಕೆಲಸವನ್ನ ಅಲ್ಲಿಗೆ ಸ್ಟಾಪ್ ಮಾಡಿ ಹೊಸ ಆಹಾರವನ್ನ ನೋಡೋದಕ್ಕೆ ಶುರು ಮಾಡುತ್ತೆ. ಹೀಗಾದಾಗ ನಮ್ಮಲ್ಲಿ ಆ ಕೊಬ್ಬು ಅನ್ನೋದು ಶೇಖರ ಆಗ್ತಾ ಆಗ್ತಾ ಹೋಗುತ್ತೆ, ಅದು ಮೆಲ್ಟ್ ಆಗೋದಕ್ಕೆ ಸಮಯನೇ ಸಿಗೋದಿಲ್ಲ. ಅಂಡ್ ತಿಂದಾದ ಮೇಲೆ ಒಂದಿಷ್ಟು ಗ್ಯಾಪ್ಗಳನ್ನ, ಬ್ರೇಕ್ಗಳನ್ನ ಕೊಡಬೇಕು ಅಂತ ಹೇಳೋದು ಅದಕ್ಕೇನೆ. ಅಂಡ್ ಉಪವಾಸದಿಂದ ಇದು ಸಾಧ್ಯ ಆಗತ್ತೆ. ಆಗಿಂದಾಗ ನೀವೇನಾದ್ರೂ ಉಪವಾಸ ಮಾಡ್ತಾ ಇದ್ರೆ ಖಂಡಿತವಾಗಿಯೂ ನಿಮ್ಮ ಆರೋಗ್ಯ ಸುಸ್ಥಿತಿಯಲ್ಲಿ ಇರುತ್ತೆ ಅಂತ ಅರ್ಥ.
ಇನ್ನು ನೋಡಿ, ಸಾಮಾನ್ಯವಾಗಿ ನಾವು ಸೂರ್ಯನಿಗೆ ಮಾಡುವಂತಹ ನಮಸ್ಕಾರ ಇದು ನಮ್ಮ ದೇಹದಲ್ಲಿ ವೆಯ್ಟನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ, ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ, ಸ್ಕಿನ್ ಗ್ಲೋ ಆಗಬೇಕು ಅಂತಿರೋರು ಖಂಡಿತವಾಗಿ ಇದನ್ನ ಮಾಡಲೇಬೇಕು. ಹಾಗೆ ನಿದ್ದೆ ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೆ ಬ್ಲಡ್ ಶುಗರ್ ಲೆವೆಲ್ ಡೌನ್ ಆಗುತ್ತೆ. ಇದೆಲ್ಲವನ್ನ ನೀವು ಬೇಕಿದ್ರೆ ಟ್ರೈ ಮಾಡಿ ನೋಡ್ಬೋದು. ನಿಮ್ಮ ದೇಹದಲ್ಲಾದಂಥ ಬದಲಾವಣೆಯನ್ನ ನೋಡಿಯೇ ಮುಂದಿನ ಕ್ರಮಗಳನ್ನ ತಗೊಳ್ಬಹುದು. ಹಾಗಿದೆ ಸಾಂಪ್ರದಾಯಿಕವಾಗಿ ಹಿರಿಯರು ಮಾಡ್ತಾ ಇದ್ದಂತಹ ಕೆಲವೊಂದು ವಿಚಾರಗಳಿವು ಅಲ್ವಾ. ಹಾಗೆ ಇನ್ನು ಏನೇನೆಲ್ಲ ಇರಬಹುದು ಅಂತ ಕೇಳಿದ್ರೆ ನೋಡಿ, ನಾವು ಜ್ಯುವೆಲ್ರಿಯನ್ನ ಧರಿಸ್ತೀವಿ ಅಲ್ವಾ. ಸಾಮಾನ್ಯವಾಗಿ ಹೆಣ್ಮಕ್ಳು ಧರಿಸುವಂತಹ ಆಭರಣಗಳನ್ನ ತಗೊಂಡ್ರೆ ಕಾಲುಂಗುರದಿಂದ ಹಿಡಿದು ಪ್ರತಿಯೊಂದು ಆಭರಣಗಳಿಗೂ ಕೂಡ ಅವುಗಳದ್ದೇ ಆದಂತಹ ಒಂದು ಮಹತ್ವ ದೈಹಿಕವಾಗಿ ಸಿಗುತ್ತೆ ಅನ್ನುವಂಥದ್ದು. ದೇಹದ ಉಷ್ಣಾಂಶವನ್ನ ಕಡಿಮೆ ಮಾಡೋದಿರ್ಬಹುದು, ದೇಹವನ್ನ ಕೂಲಾಗಿ ಇಡುವಂಥದ್ದಿರಬಹುದು, ಅಥವಾ ದೇಹದಲ್ಲಿ ಆ ಉಷ್ಣತೆಯನ್ನ ಮೇಂಟೈನ್ ಮಾಡುವಂತ ಒಂದು ಪ್ರೋಸೆಸ್ ಇರಬಹುದು, ಬ್ಲಡ್ ಸರ್ಕ್ಯುಲೇಷನ್ನ ಬೂಸ್ಟ್ ಮಾಡೋದಿರಬಹುದು, ಅದ್ರ ಜೊತೆಗೆ ಕೋಲ್ಡ್ ಮತ್ತೆ ಫ್ಲೂನಿಂದ ಪ್ರಿವೆಂಟ್ ಮಾಡುವಂಥದ್ದು ಅಂಡ್ ಯಾವುದೇ ಒಂದು ನೋವನ್ನ ಕಡಿಮೆ ಮಾಡುವಂಥದ್ದು, ಇವೆಲ್ಲ ಬೆನಿಫಿಟ್ಸ್ ಅನ್ನ ಇದು ಹೊಂದಿದೆ ಅಂತ ಹೇಳ್ತಾರೆ. ಅಂಡ್ ಎಲ್ಲದಕ್ಕಿಂತ ಬಾಡಿ ಟೆಂಪರೇಚರ್ನ ರೆಗ್ಯುಲೇಟ್ ಮಾಡೋದಿದೆ ಅಲ್ವಾ, ಅದ್ರ ಜೊತೆಯಲ್ಲಿ ನಮ್ಮ ಸ್ಟ್ರೆಸ್ ಅನ್ನ ಕೂಡ ಕಡಿಮೆ ಮಾಡ್ತಾ ಪಾಸಿಟಿವ್ ಎನರ್ಜಿಯನ್ನ ಅಟ್ರಾಕ್ಟ್ ಮಾಡುತ್ತಂತೆ ನೋಡಿ. ಹಾಗಾಗಿಯೇ ನಾವು ಒಂದಿಷ್ಟು ಆಭರಣಗಳನ್ನ ಮೈ ಮೇಲೆ ಧರಿಸಬೇಕು ಅಂತ ಹೇಳೋದು. ಆಭರಣ ಅಂದ ತಕ್ಷಣ ಅದು ಕಾಸ್ಟ್ಲಿ ಆಗೇ ಇರ್ಬೇಕಾ ಅಥವಾ ಅದಕ್ಕೋಸ್ಕರ ಇದೇ ಆಭರಣ ಆಗ್ಬೇಕಾ ಅದೇ ಆಭರಣ ಆಗ್ಬೇಕಾ ಅನ್ನೋದೆಲ್ಲ ಇಲ್ಲ. ನಮ್ಮ ಹಿರಿಯರು ಎಷ್ಟು ಸಿಂಪಲ್ ಆಗಿ ಬದುಕ್ತಾ ಇದ್ರು ಹಾಗೆ ಹೇಳೋದಾದ್ರೆ ಒಂದಿಷ್ಟು ಆಭರಣಗಳು ನಮಗೆ ಹೆಲ್ತ್ ಬೆನಿಫಿಟ್ಸ್ ಅನ್ನ ಕೊಡುತ್ತೆ ಅನ್ನುವಂಥದ್ದು. ಅಂಡ್ ಇನ್ನು ಏನೇನೆಲ್ಲ ಇದೆ ನೋಡಿ, ನೀವು ಬರೀ ಕಾಲಲ್ಲಿ ಹುಲ್ಲಿನ ಮೇಲೆ ನಡೆಯುವಂತಹ ಅಭ್ಯಾಸವನ್ನ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಏನೋ ಒಂಥರ ಹೊಸ ಫ್ರೆಶ್ನೆಸ್ ಸಿಗುತ್ತೆ, ಲೈಫಲ್ಲಿ ಖುಷಿ ಹೆಚ್ಚಾಗುತ್ತೆ. ರಿಸರ್ಚ್ಗಳು ಇದನ್ನ ಖಂಡಿತವಾಗಿಯೂ ಪ್ರೂವ್ ಮಾಡಿರುವಂಥದ್ದು. ನಿದ್ದೆ ಜಾಸ್ತಿ ಬರುತ್ತೆ, ಚೆನ್ನಾಗಿ ಬರುತ್ತೆ, ನೋವನ್ನ ಕಡಿಮೆ ಮಾಡುತ್ತೆ ಅಂಡ್ ಮಸಲ್ ಟೆನ್ಷನ್ ಅನ್ನ ಕಡಿಮೆ ಮಾಡುತ್ತೆ, ಹಾಗೆ ನಿಮ್ಮ ಸ್ಟ್ರೆಸ್ ಅನ್ನ ಕಡಿಮೆ ಮಾಡುತ್ತೆ. ಎಲ್ಲದಕ್ಕಿಂತ ಇಂದಿನ ದಿನಗಳಲ್ಲಿ ಇದು ಮುಖ್ಯ ಅಲ್ವಾ. ಅಂಡ್ ಮಕ್ಕಳಿಗೂ ಕೂಡ ಚಿಕ್ಕವರಿದ್ದಾಗಿನಿಂದ ಬರೀ ಕಾಲಲ್ಲಿ ನಡೆಯುವಂತ ಅಭ್ಯಾಸಗಳನ್ನ ಮಾಡ್ಬೇಕಂತೆ. ಯಾರೆಲ್ಲ ಈ ಒಂದು 90s ತನಕ ಅಂದ್ರೆ 2000 ಆದ ಮೇಲೆಗಿಂತ 2000 ಒಳಗಡೆ ಬಾರ್ನ್ ಆಗಿರ್ತಾರೆ ನೋಡಿ, ಅವರೆಲ್ಲ ಸಾಮಾನ್ಯವಾಗಿ ಈ ಎಲ್ಲಾ ಆಕ್ಟಿವಿಟೀಸ್ನ ಮಾಡ್ತಾ ಇದ್ರು, ಬರೀ ಕಾಲಲ್ಲಿ ಆಟ ಆಡ್ತಾ ಇದ್ದಿದ್ದು ಸ್ಕೂಲಲ್ಲಿ ಎಲ್ಲವೂ ಕೂಡ. ಆದ್ರೆ ಈಗೀಗ ಆ ಸಿಸ್ಟಮ್ ಬದಲಾಗ್ತಾ ಬಂತು ಅಲ್ವಾ. ಬರೀ ಕಾಲಲ್ಲಿ ನಡೆಯೋದನ್ನ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹುಲ್ಲಿನ ಮೇಲೆ ನಡಿಬೇಕು ಅಲ್ಲ, ಹೋಗಿ ಹೋಗಿ ನೀವು ಮತ್ತೆ ಗ್ಲಾಸ್ ಅದು ಇದು ಕಸ ಕಡ್ಡಿ ಇರುವಂತ ಜಾಗದಲ್ಲೆಲ್ಲ ನಡೆದು ಆಮೇಲೆ ನಾನ ಬರೀ ಕಾಲಲ್ಲಿ ನಡಿಬೇಕು ಅಂತ ಹೇಳಿದಕ್ಕೆ ನಡೆದು ಏನೋ ಕಾಲಿಗೆ ಚುಚ್ಕೊಂಡ್ಬಿಡ್ತು ಅಂತ ಹೇಳೋ ಹಾಗೆ ಇಲ್ಲ. ಅಂದಹಾಗೆ ಚಿಕ್ಕ ವಯಸ್ಸಲ್ಲೆಲ್ಲ ಕಾಲಿಗೆ ಮುಳ್ಳು ಗಿಳ್ಳು ಎಲ್ಲ ತಾಕಿದಂತಹ ಅಭ್ಯಾಸ ಇದ್ದವ್ರಿಗಾದ್ರೆ ಸ್ವಲ್ಪ ಆದ್ರೂ ಓಕೆ, ಏನೂ ಗೊತ್ತಿಲ್ಲ ಅಂತಂದ್ರೆ ಭಾರಿ ಕಷ್ಟ ಅಲ್ವಾ. ಅಂಡ್ ಕಲ್ಲು ಮುಳ್ಳುಗಳ ದಾರಿಯಲ್ಲಿ ನಡಿಬೇಕಂತೆ, ಆಗ್ಲೇ ಜೀವನದ ಎಲ್ಲ ಕಷ್ಟಗಳು ಎಲ್ಲಾ ಸುಖಗಳು ತುಂಬಾ ಚೆನ್ನಾಗಿ ಅನುಭವಕ್ಕೆ ಬರುತ್ತೆ ಅಂತ ನಮ್ಮ ಹಿರಿಯರು ಅದೆಲ್ಲವನ್ನ ಮಾಡ್ತಾ ಇದ್ರು ಅಲ್ವಾ. ಗದ್ದೆಗೆಲ್ಲ ಚಪ್ಪಲಿ ಹಾಕೊಂಡು ಇಳಿಯುವಂತ ಪದ್ಧತಿನೇ ಇಲ್ಲ ನಮ್ಮಲ್ಲಿ. ಅಂಡ್ ಆ ಗದ್ದೆಯ ಮಣ್ಣು ಅನ್ನೋದೇ ಔಷಧಿಯ ರೀತಿಯಲ್ಲಿ ವರ್ಕ್ ಆಗ್ತಾ ಇತ್ತು ಅವರಿಗೆ. ಕೃಷಿ ಪ್ರಧಾನವಾದಂಥ ರಾಷ್ಟ್ರ ಆದ್ರಿಂದ ಇಲ್ಲಿ ಎಲ್ಲರೂ ಕೂಡ ಮಣ್ಣಿನ ಜೊತೆಗೆ ಅವಿನಾಭಾವವಾದ ಸಂಬಂಧವನ್ನ ಹೊಂದಿರ್ತಾರೆ ಅಲ್ವಾ.
ಅಂಡ್ ಇನ್ನೊಂದು ನೋಡಿ, ಕಿವಿ ಚುಚ್ಚೋದ್ರಿಂದ ಕೂಡ ಬಹಳ ಒಳ್ಳೆಯ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳ್ತಾರೆ. ಸೈಂಟಿಫಿಕ್ ಆಗಿ ಬಂದ್ರೆ ನೀವು ಯಾವಾಗ ಕಿವಿಯನ್ನ ಚುಚ್ತೀರೋ ಅದರಿಂದಾಗಿ ಆಯುರ್ವೇದದ ಪ್ರಕಾರ ಕಿವಿಯಲ್ಲಿ ಒಂದು ಮುಖ್ಯವಾದಂತಹ ಒಂದು ಭಾಗ ಇರುತ್ತಂತೆ. ಆ ಕಿವಿ ಚುಚ್ಚುವಂತಹ ಭಾಗದಲ್ಲಿ ಆ ಪಾಯಿಂಟ್ ಇದೆ ಅಲ್ವಾ, ಅದು ಹೆಣ್ಣು ಮಕ್ಕಳಲ್ಲಿ ರೀಪ್ರೊಡಕ್ಟಿವ್ ಆರ್ಗನ್ಸ್ ಏನಿದೆ ಅದರ ಒಂದು ಆರೋಗ್ಯವನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಸಹಾಯ ಮಾಡುತ್ತದೆ. ಅಂಡ್ ಮೆನ್ಸ್ಟ್ರುವಲ್ ಸೈಕಲ್ಗೂ ಕೂಡ ಇದು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ. ಅಂಡ್ ಇದೆಲ್ಲವನ್ನ ರೆಗ್ಯುಲೇಟ್ ಮಾಡುವಂತ ಕಾರಣಕ್ಕೆ ಸಾಮಾನ್ಯವಾಗಿ ಹೆಣ್ಮಕ್ಕಳಿಗೆ ಕಿವಿ ಚುಚ್ಚಿಸುವಂತಹ ಒಂದು ಪದ್ಧತಿ ಅಂದಿನಿಂದ ಇಂದಿನವರೆಗೂ ನಡ್ಕೊಂಡು ಬಂದಿದೆ. ಅಂಡ್ ಇನ್ನು ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ಹಿಸ್ಟ್ರಿಯನ್ನ ಕೆದುಕ್ತಾ ಹೋದ್ರೆ, ನಮ್ಮ ಹಿರಿಯರು ಏನೆಲ್ಲ ಮಾಡ್ತಾ ಇದ್ರು ಅಂತ ನೋಡ್ತಾ ಹೋದ್ರೆ ಬಹಳಷ್ಟು ಸಾಂಪ್ರದಾಯಿಕವಾದಂಥ ಆಚರಣೆಗಳಿದಾವೆ. ಅಂಡ್ ಊಟ ತಿಂಡಿಯಿಂದ ಹಿಡಿದು ಪ್ರತಿಯೊಂದು ಕೂಡ ಅದೆಲ್ಲದರ ಹಿಂದೆ ಕೂಡ ನೀವು ಹುಡುಕ್ತಾ ಹೋದ್ರೆ ಸೈಂಟಿಫಿಕ್ ಆಗಿ ಅದು ಆರೋಗ್ಯಕ್ಕೆ ಒಳ್ಳೇದು ಅನ್ನುವಂಥ ಉತ್ತರನೇ ನಿಮಗೆ ಸಿಗುತ್ತೆ. ಈಗಂತೂ ನೀವು ಹುಡುಕಿದ್ರೆ ಯಾವುದು ಸಿಗೋದಿಲ್ಲ ಅಂತ ಅನ್ನೋದಿಲ್ಲ. ಕೆಲವೊಂದನ್ನ ನಾವು ನಂಬಿಕೆ ಹುಟ್ಟಿದಾಗ ತಂತಾನೇ ಆಚರಿಸೋದಕ್ಕೆ ಶುರು ಮಾಡ್ತೀವಿ ಅಲ್ವಾ? ಆರೋಗ್ಯಕ್ಕೆ ಒಳ್ಳೇದು, ಮನಸ್ಸಿಗೆ ಒಳ್ಳೇದು ಅಂತಂದ್ರೆ ಯಾಕೆ ನಾವು ಕೆಲವೊಂದನ್ನ ಆಚರಿಸಬಾರ್ದು? ಏನಂತೀರಾ?